ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat, Rajiv Gandhi ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ 1 BHK flat. Friend, ಇಲ್ಲಿ ಸಾಕಷ್ಟು ಜನ 1 BHK flat ಎಲ್ಲ ಫಲಾನುಭವಿಗಳೆಲ್ಲ ರಿಜಿಸ್ಟ್ರೇಷನ್ ಕರೆದಿದ್ದಾರೆ ಮತ್ತು ಸಾಕಷ್ಟು ಜನ ಇಲ್ಲಿ ಬ್ಯಾಂಕ್ ಲೋನು ಸಹ ಮಾಡಿಕೊಂಡಿದ್ದಾರೆ. ಬಟ್ ಇನ್ನೂ ಬ್ಯಾಂಕ್ ಲೋನ್ ಇಲ್ದವ್ರಿಗೆ ವಸತಿ ಸಚಿವ ಜಮೀರ್ ಅಹಮದ್ ಅವರು ಎಲ್ಲ ಸಭೆಯಲ್ಲಿ ಮಾತನಾಡಿ ಕಾಲಾವಕಾಶ ಕೊಟ್ಟಿದ್ದಾರೆ. ಇವರೆಲ್ಲ ಸೇರ್ಕೊಂಡು ಫಲಾನುಭವಿಗಳು ನಮಗೆ ಟೈಮ್ ಕೊಡಿ ಸರ್, ನಾವು ಬ್ಯಾಂಕ್ ಲೋನ್ ಮಾಡಿಸೋಕ್ಕೆ ಅಂತ ಹೇಳಿದ್ರು. ಅವರು 15 ದಿನ ಹೇಳಿದ್ರು. ಈ ಫಲಾನುಭವಿಗಳು 1 ತಿಂಗಳು, 2 ತಿಂಗಳು ಈ ಥರ ಕೇಳಿದ್ದಾರೆ. ಬಟ್ ಇಲ್ಲಿ ಸರ್ಕಾರ ಎಷ್ಟು ದಿನಗಳು ಕೊಡ್ತಾರೆ ಅನ್ನೋದು ಡಿಮ್ಯಾಂಡ್ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ನೀವು ಬ್ಯಾಂಕ್ಗಳಲ್ಲಿ ಲೋನ್ ಮಾಡಿಸ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು ಉತ್ತಮ. ಯಾಕೆಂದರೆ ಇವರು ತಿಳಿಸಿರೋದು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಫ್ಲ್ಯಾಟು ಇಷ್ಟು ದಿನ ಮೀರಿದ ಮೇಲೆ ತಂತಾನೇ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ಯಾವುದು ಏನಿಲ್ಲ, ಒಂದೇ ಸರಿ ಕ್ಯಾನ್ಸಲ್ ಆಗ್ಬಿಡುತ್ತೆ ಅಂತಾರೆ. ನೀವು ಮತ್ತೆ ಆ ವೆಬ್ಸೈಟಲ್ಲಿ ನಿಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರ ನೀವು ಹುಡುಕ್ದಾಗ ಅಲ್ಲಿ ಕ್ಯಾನ್ಸಲ್ ಆಗಿರುತ್ತೆ, ಆ ಥರ ಆಗ್ಬಿಡುತ್ತೆ. ಮೆಸೇಜ್ಗಳು ಮೊಬೈಲ್ಗೆ ಬರ್ಬೋದು. ಸದ್ಯಕ್ಕೆ ನಾವು ನಿಮ್ಗೆ ಹೇಳೋದು ಆದಷ್ಟು, ಯಾಕೆಂದರೆ 50,000, 1 ಲಕ್ಷ ಕಟ್ಟಿರೋರು ಇದ್ದಾರೆ. ಒಂದು 2 ವರ್ಷ, 3 ವರ್ಷ ಹತ್ತತ್ರ 3 ವರ್ಷದಿಂದನೂ ಒಂಥರ ಕಾಯ್ದಿರೋದು ಇದು ಪ್ರಯೋಜನ ಇಲ್ದಂಗೆ ಆಗುತ್ತೆ. ಯಾಕೆಂದರೆ ನಿಮಗೆ ಸಿಕ್ಕಿದ್ದಾವೆ, 3 ವರ್ಷ ಆದಮೇಲಾದರೂ ನಿಮಗೆ ರೀಸೆಂಟಾಗಿ ರಿಜಿಸ್ಟ್ರೇಷನ್ಗಾದರೂ ಕರೆದಿದ್ದಾರೆ. ಈಗ ಸುಮಾರು ಕಡೆ ಎಲ್ಲ ಫ್ಲ್ಯಾಟ್ಗಳು ನಿಂತಿದ್ದಾವೆ, ಯಾವಾಗ ಕರೀತಾರೆ ಏನು ಅನ್ನೋದು ಅಂತ ಪೊಸಿಷನಲ್ಲಿ ಸಿಕ್ಕಿರೋದು ನೀವು ಆದಷ್ಟು ಉಳಿಸ್ಕೊಳ್ಳಿ. ಯಾಕೆಂದರೆ ನಮ್ಮ 1 BHK flat ನಾವು ತಗೊಂಡಿರೋ ಜಾಗದಲ್ಲೂ ಸಹ ಅದು ಇನ್ನೂ 2 ವರ್ಷ, 3 ವರ್ಷ ಆಗಿತ್ತು, ಅದೇ ನಮಗೆ ಗೊತ್ತಿಲ್ಲ. ನಾವು ಕಾಯ್ತಾ ಇದ್ದೀವಿ, ಬಟ್ ನಮ್ಗೆ ಸಿಕ್ಕಲ್ಲ. ನೀವು ಸಿಕ್ಕಿರೋದು ಉಳಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಅಂತ ನಿಮ್ಗೆ ತಿಳಿಸ್ತೀನಿ. ಮತ್ತು ಈ ಸ್ಕೀಮು ಮುಂದುವರಿಯುತ್ತಾ ಇಲ್ವೋ ಅನ್ನೋದೇ ಡೌಟು. ಯಾಕೆಂದರೆ ಎಲ್ಲ ಪತ್ರಿಕೆಗಳಲ್ಲಾಗಲಿ ಮಾಧ್ಯಮಗಳಲ್ಲಾಗಲಿ ಇಲ್ಲಿ ಏನು 47,000 ಚಿಲ್ಲರೆ ಮನೆಗಳು ಮಾತ್ರ ನಾವು ಇಲ್ಲಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾರೆ. ಇನ್ನು ಯಾಕೆಂದರೆ ಬೇರೆ ಜಮೀನುಗಳು ಕೊರತೆ ಇದೆ ಅಂದರೆ ಎಲ್ಲ ಬಂಡೆಗಳು, ಕ್ವಾರೆಗಳು ಮತ್ತು ದೇವಸ್ಥಾನ ಈ ಥರ ತುಂಬ ಬಂಡೆಗಳು, ಕ್ವಾರೆಗಳು ಮತ್ತು ಗೋಮಾಳ ಈ ಥರ ಇಲ್ಲಿ ಸಮಸ್ಯೆಗಳು, ಕೆರೆ ಪಕ್ಕದಲ್ಲಿರುವುದು ಈ ಥರ ಜಾಸ್ತಿ ಸಮಸ್ಯೆಗಳಿವೆ. ಅವೆಲ್ಲ ನಾವು ರೆಡಿ ಮಾಡೋಷ್ಟರಲ್ಲಿ ಖರ್ಚು ಜಾಸ್ತಿ ಬರುತ್ತೆ. ಮುಂದಕ್ಕೆ ಏನು ಮಾಡಬೇಕು ಅನ್ನೋದೇ ಅಂತ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ನಿಮ್ಗೆ ಹೇಳೋದಿಷ್ಟೇ, ಏನು ನಮಗೆ ಸಿಕ್ಕಿರೋದು, ಈ ಸಿಕ್ಕಿರೋದು ಒಂದು ಪೈಸೆ ಆದಷ್ಟು ನಾವು ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು ಅಂತ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸಾಕಷ್ಟು ಜನ ಎಲ್ಲ ಕಡೆ ವೀಡಿಯೋ ಮಾಡಿ ಸರ್ ಅಂತ ತಿಳಿಸ್ತಾ ಇದ್ದೀವಿ. ಸದ್ಯಕ್ಕೆ ನಾನು ಒಂದು ತಿಂಗಳು ನಮ್ಮ ತಾಯಿ ಹುಷಾರಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದರು ಒಂದು 50 ಡೇಸ್ ಆಫ್ಟರ್. ರೀಸೆಂಟಾಗಿ ನಾನು ಬಂದಿದ್ದೀನಿ ನಮ್ಮ, ಹಾಗಾಗಿ ಯಾಕೆಂದರೆ ಅವ್ರ ತಾಯಿ ನೋಡ್ಕೊಳ್ಳೋಕ್ಕೆ ನಾನೊಂದು 10 ಡೇಸ್ ಅಲ್ಲೇ ಇದ್ದೆ. ರೀಸೆಂಟಾಗಿ ಬಂದಿದ್ದೀನಿ, ನೋಡ್ತೀನಿ. ನಾನು ಇನ್ನೂ ಅವರು ಇನ್ನೂ ಚೇತರಿಸ್ಕೊಂಡಿಲ್ಲ, ನಿಮ್ಮ ಆಶೀರ್ವಾದ ಇದ್ದರೆ ಅವರು ಚೇತರಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸದ್ಯಕ್ಕೆ ಅದರ ನಂತರ ನಿಮಗೆ ಪ್ರತಿಯೊಂದು ಯಾವ ಕ್ಷೇತ್ರದ ವೀಡಿಯೋ ನಾನು ಖಂಡಿತವಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಬಿಟ್ಟು ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.